ನಮಸ್ಕಾರ ಇವತ್ತು ಕಾರವಾರ ಜಿಲ್ಲೆ ಯಲ್ಲಾಪುರ್ನಲ್ಲಿ ಒಂದು ಹಿಂದೂ ಹುಡುಗಿಯ ಅಮಾನುಷವಾಗಿ ಕೊಲೆ ಆಗಿದೆ ರಫೀಕ್ ಅನ್ನುವಂಥ ಒಬ್ಬ ವ್ಯಕ್ತಿ ಕೊಲೆ ಮಾಡಿದ್ದಾರೆ ಆ ಹೆಣ್ಮಗಳು ಮದುವೆ ಆಗಿದ್ದಳು ಒಂದು ಮಗು ಇದೆ ಈ ರೀತಿಯ ಅನೈತಿಕ ಸಂಬಂಧದ ಮೂಲಕ ಅವಳ ಕೊಲೆಯನ್ನ ಮಾಡಿದ್ದಾರೆ ಅನ್ನುವಂತದ್ದು ಮಾಹಿತಿ ಬಂದಿದೆ ಇನ್ನೂವರೆಗೆ ಆ ಕೊಲೆಗಾರರನ್ನ ಬಂಧನ ಮಾಡಲಿ ಆ ಕೊಲೆಗಾರನ ಮನೆಯಲ್ಲಿ ಇರುವಂತಹ ವ್ಯಕ್ತಿಗಳನ್ನ ಅವರನ್ನ ಬಂಧನ ಮಾಡಿ ಎನ್ಕ್ವೈರಿ ಮಾಡಿದರೆ ಗೊತ್ತಾಗತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಸ್ಲಿಂ ಅಂದ ತಕ್ಷಣನೇ ಹಿಂದೇಟು ಹಾಕುವಂತಹ ಪ್ರವೃತ್ತಿ ಈ ಮಾನಸಿಕತೆ ಕಾಂಗ್ರೆಸ್ ಸರ್ಕಾರದಲ್ಲಿದ್ದಾಗ ಮಾಡಬಾರ್ದು ನ್ಯಾಯ ಕಾನೂನು ಏನ್ ಹೇಳುತ್ತೆ ಅದನ್ನು ಪರಿಪಾಲನೆ ಮಾಡುವಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಬೇಕು ಅಂತ ಹೇಳ್ತಾ ಇದೀನಿ ಈಗಲ್ಲಿ ನೂರಾರು ಜನ ಸೇರಿದಂತಹ ಕಾರ್ಯಕರ್ತರನ್ನ ಇವತ್ತು ಬೇರೆ ಬೇರೆ ರೀತಿಯ ಡೈವರ್ಟ್ ಮಾಡುವಂತಹ ಪ್ರಯತ್ನವನ್ನು ನಡೀತಾ ಇದೆ ನಾನು ಆ ಮದುವೆ ಆದಂತಹ ರಂಜಿತಾ ಅವಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತಾ ಇದ್ದೀನಿ ಮತ್ತು ಅವರ ತಂದೆ ತಾಯಿಗೆ ಅವರ ಕುಟುಂಬಕ್ಕೆ ಸಮಾಧಾನವನ್ನ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ಲ ಇವತ್ತು ಆ ಬಾಡಿ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್ ತಗೊಂಡು ಹೋಗಿದ್ದಾರೆ ಅಂತ ಸುದ್ದಿ ಬಂದಿದೆ ನಾನು ಹೇಳೋದು ಅವನ್ನ ಅರೆಸ್ಟ್ ಮಾಡುವವರಿಗೆ ಬಾಡಿಯನ್ನ ದಫನ ಮಾಡಬಾರದು ಸಂಸ್ಕಾರ ಮಾಡಬಾರದು ಅಂತನ್ನುವಂತಹದ್ದು ನಾನು ಹೇಳ್ತಾ ಇದ್ದೀನಿ ಎಲ್ಲ ಕಾರ್ಯಕರ್ತರು ಕೂಡ ನಾಳೆ ಬಂದ್ ಕಾಲ್ ಕೊಡುವಂತಹ ಒಂದು ಹಂತದಲ್ಲಿದ್ದಾರೆ ಅದಕ್ಕಿಂತ ಮುಂಚೆನೆ ಪೊಲೀಸ್ ಇಲಾಖೆ ಕಾಂಗ್ರೆಸ್ನವರು ಈ ರೀತಿಯ ಮುಸ್ಲಿಮರನ್ನ ಬಚಾವ್ ಮಾಡುವಂತಹ ಪ್ರವೃತ್ತಿಯನ್ನು ನಿಲ್ಲಿಸಿ ರಫೀಕ್ ಅನ್ನುವಂಥವನು ಒದ್ದು ಒಳಗಡೆ ಹಾಕಿ ಮರ್ಡರ್ ಕೇಸ್ ಹಾಕಿ ಅವನು ಹೊರಗಡೆ ಬರದೇ ಇರುವ ಹಾಗೆ ನೋಡ್ಕೊಳ್ಳುವಂತಹದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಅಂತ ಅಂತನ್ನುವಂತಹದ್ದು ಹೇಳ್ತೇನೆ ನಾನು ಕೂಡ ಇನ್ನು ನಾಳೆ ಅಥವಾ ನಾಡದ್ದು ಎಲ್ಲಾ ಪುರಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೇನೆ